Hi guys, hi everyone, welcome back to my YouTube channel. So ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ದೆ ಏಡಿ ಸಾರು ಮಾಡೋದು ಇನ್ನೊಂದು ವ್ಲಾಗಲ್ಲಿ ಹಾಕ್ತೀನಿ ಅಂತ. ಸೊ ಇದರಲ್ಲಿ ಫಸ್ಟು ಕ್ಲೀನ್ ಯಾವ ಥರ ಮಾಡ್ತಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಫಸ್ಟು ಅದನ್ನು ಏಡಿದು ಕೊಂಬು ಮುರಿದ್ಬಿಟ್ಟು ಹಾಕೊಂಡು ಬಂದಿರ್ತಾರೆ. ಸೊ ಇವಾಗ ನಾಲ್ಕು ಕಾಲುಗಳಿರುತ್ತಲ್ಲ, ಅದನ್ನೆಲ್ಲ ಮುರಿದಾಕ್ಬಿಟ್ಟು ಕೊಂಬನ್ನ ಒಂದು ಕಡೆ ಇಟ್ಕೊತಾರೆ. ಒಬ್ಬೊಬ್ಬರು ಅದನ್ನು ಹಾಕ್ತಾರೆ, ಒಬ್ಬೊಬ್ಬರು ಹಾಕೋದಿಲ್ಲ. ನಾವು ಹಾಕೋದಿಲ್ಲ ಆ್ಯಕ್ಚುಲಿ. ಸೊ ಅದನ್ನ ಮೇಲ್ಗಡೆದು ಇದಿರುತ್ತಲ್ಲ, ಅದೇನಂತಾರೆ ಚಿಪ್ಪು, ಅದನ್ನು ತೆಗೆದ್ಬಿಟ್ಟು ಒಳಗಡೆ ಇರೋದು ಮಾತ್ರ ಹಾಕ್ತಾರೆ. ಸೊ ಅದರೊಳಗಡೆ ತುಪ್ಪ ಅಂತ ಇರುತ್ತೆ, ನೆಕ್ಸ್ಟ್ ತೋರಿಸ್ತೀನಿ. ಸೊ ಅದನ್ನು ಮಾತ್ರ ಹಾಕ್ಕೊಡ್ತಾರೆ, ಅದನ್ನು ಬಿಸಾಕ್ತಾರೆ. ಸೊ ಇದನ್ನು ಎರಡು ಭಾಗ ಥರ ಮುರಿದ್ಬಿಟ್ಟು ಹಾಕೊಳ್ಳೋದು ತುಂಬ ಈಸಿ, ಬಟ್ ಅದನ್ನು ಹಿಡ್ಕೊಂಡು ಮುರಿಯೋದೇ ತುಂಬ ಕಷ್ಟ. ನಾನು ಮಲೆನಾಡಿಗೆ ಬಂದಮೇಲೆ ಈ ಥರ ಸಾಂಬಾರುಗಳೆಲ್ಲ ಟೇಸ್ಟ್ ಮಾಡ್ತಿರೋದು. ನಾನು ಜಾಸ್ತಿ ತಿನ್ನಲಿಲ್ಲ, ಯಾಕಂದರೆ ಲೈಕ್ ಆಗೋಲ್ಲ ನನಗೆ. ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ. ಅದೇ ಜಾಸ್ತಿ ಹೊತ್ತು ಏನು ಹಿಡೀಲಿಲ್ಲ ಕ್ಲೀನ್ ಮಾಡೋದಕ್ಕೆ. ಇಷ್ಟು ಕ್ಲೀನ್ ಮಾಡಾದಮೇಲೆ ಮತ್ತೆ ಹೋಗಿದ್ರು ಗದ್ದೆಗೆ, ಇನ್ನೊಂದು ಸ್ವಲ್ಪ ಹಿಡ್ಕೊಂಡು ಬಂದರು. ಸುಮಾರು ಒಂದು ಅರ್ಧ ಕೆಜಿಯಷ್ಟು ಆಗಿತ್ತು. ಎಲ್ಲ ಬಿಡಿಸಾದ್ಮೇಲೆ ಸಖತ್ತಾಗಿ ಸಖತ್ತಿತ್ತು ಸಾಂಬಾರು, ಒಳ್ಳೆ ಚೆನ್ನಾಗಾಗಿತ್ತು. ಸೊ ನೋಡು, ತೋರಿಸ್ತಿದ್ದೀನಿ. ಅದು ಕೊಂಬಿರುತ್ತಲ್ಲ, ಅದು ಹಿಡ್ಕೊಬಿಟ್ರೆ ಬೆರಳೇ ಕಟ್ಟೋಗ್ಬಿಡುತ್ತಂತೆ, ಅಷ್ಟು ಶಾರ್ಪ್ ಇರುತ್ತೆ ಮತ್ತಷ್ಟು ಬಿಗಿಯಾಗಿ ಹಿಡ್ಕೊಳ್ಳುತ್ತಂತದು. ಹಂಗಂತ ಹೇಳ್ತಿದ್ರೇ ಭಯ ಆಗುತ್ತೆ, ಹೆಂಗೆ ಹಿಡಿದಿರ್ಬೋದು ಅಷ್ಟು ಗದ್ದೆ ಒಳಗಡೆ ಅಂತ ಅನ್ಸುತ್ತೆ ಒಂದೊಂದ್ಸಲ. ಸೊ ಹೋದ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಕಳಲೆ ಜೊತೆ ಏಡಿ ಹಾಕ್ಬಿಟ್ಟು ಮಾಡ್ತಾರೆ ಅಂತ, ಬಟ್ ಆ ಏಡಿ ಇದಲ್ವಂತೆ. ನಾನು ಇವಾಗ ತೋರಿಸ್ತಿದ್ದೀನಿ ನೋಡಿ, ಈ ಬೆಳ್ಳಗಿದೆಯಲ್ಲ ಸ್ವಲ್ಪ, ಆ ಏಡಿ ಅಂತೆ. ಬಟ್ ಆ ಏಡಿ ಸಿಕ್ಕಿಲ್ಲ ಗದ್ದೆಯಲ್ಲಿ, ಹಾಗಾಗಿ ಇದೇ ಏಡಿ ಈ ಥರ ಬರೀ ಏಡಿ ಹಾಕ್ಬಿಟ್ಟೆ ಮಾಡೋಣ ಅಂತ ಹೇಳಿದ್ರು. ಇದೊಂದು ಕೊಂಬು ಎಷ್ಟು ದಪ್ಪ ಇದೆ ನೋಡಿ, ನೋಡ್ತಾ ಇದ್ದರೆ ಭಯ ಆಗ್ಬಿಡುತ್ತೆ, ಎಷ್ಟು ದಪ್ಪ ಇದೆ. ತುಪ್ಪ ಅಂತ ಹೇಳ್ತಿದ್ನಲ್ಲ, ಇದೆ ಅದು ಯೆಲ್ಲೋ ಕಲರ್ ಇರುತ್ತಲ್ಲ, ಅದನ್ನು ತುಪ್ಪ ಅಂತಾರೆ. ಸೊ ಅದನ್ನು ತೆಗ್ದಾಕೊಂಡು ಆ ಚಿಪ್ಪಿರೋದನ್ನ ಬಿಸಾಕ್ತಾರೆ. ಸೊ ಇಷ್ಟೇ ಕ್ಲೀನ್ ಮಾಡೋದು. ಸೊ ತುಪ್ಪ ಅಂತ ಹೇಳಿದ್ನಲ್ಲ, ಸೊ ನೋಡಿ ತೆಗಿತಾ ಇದ್ದಾರೆ. ಸೊ ಆ ಥರ ಒಂದು ಕೊಂಬು ಇಟ್ಕೊಬಿಟ್ಟು ಅದರಲ್ಲಿರೋದನ್ನ ನೀಟಾಗಿ ನೋಡ್ಬಿಟ್ಟು ತೆಗ್ದು ಹಾಕ್ಕೊಳ್ಳೋದು. ನೋಡಿ ಯೆಲ್ಲೋ ಕಲರ್ ಇದೆಯಲ್ಲ, ಅದೇ ತುಪ್ಪ ಅಂದರೆ. ನನಗಂತೂ ಗೊತ್ತಿಲ್ಲ, ಅವ್ರು ಹೇಳಿದ್ರಂಗಂತ. ಮೊದಲಿಷ್ಟು ಸಿಕ್ಕಿತ್ತು, ಆಮೇಲೆ ಇನ್ನೊಂದು ಸಲ ಗದ್ದೆಗೆ ಹೋದ್ಮೇಲೆ ಇನ್ನೊಂದು ಸ್ವಲ್ಪ ಸಿಕ್ತು. ಹಾಗೆ ಮೀನು ಕೂಡ ತುಂಬ ಸಿಕ್ಕಿತ್ತು. ಎರಡನ್ನೂ ಸಾಂಬಾರು ಮಾಡೋಣ ಅಂತ ಹೇಳಿ ಎರಡನ್ನೂ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ವಿ. ಈ ಸಾಂಬಾರುಗಳಿಗೆಲ್ಲ ಟೊಮೊಟೊ ಜಾಸ್ತಿ ಹಾಕಲ್ಲ, ಸೊ ಹಂಗಾಗಿ ಹುಣ್ಸೆಹಣ್ಣನ್ನ ಹಾಕಿ ಇಟ್ಟಿದ್ದೀನಿ. ಸೊ ಹುಣಸೆಹಣ್ಣು ಮತ್ತು ಚಿಕನ್ ಫ್ರೈ ಕೂಡ ಇದೆ. ತುಂಬ ಸುಲಭವಾಗಿ ತುಂಬ ಟೇಸ್ಟಿಯಾಗಿ ಚಿಕನ್ ಫ್ರೈ ಮಾಡಿದ್ದೆ. ಸೊ ನಿಮಗೆ ಬೇಕು ಅಂದರೆ ಹೇಳಿ, ಪಕ್ಕಾ ನೆಕ್ಸ್ಟ್ ಟೈಮ್ ರೆಸಿಪಿ ಹಾಕೇ ಹಾಕ್ತೀನಿ. ತುಂಬಾ ಚೆನ್ನಾಗಿತ್ತು ಗೈಸ್. ನೆಕ್ಸ್ಟು ನಾವಿಲ್ಲಿ ಮೆಂತೆ ಮತ್ತು ಜೀರಿಗೆ ಮೇನ್ ಕ್ಯಾರೆಕ್ಟ್ರು ಇದರಲ್ಲಿ ಸಾಂಬಾರಲ್ಲಿ. ಸೊ ಹಂಗಾಗಿ ಅದನ್ನು ಲೋ ಫ್ಲೇಮಲ್ಲಿ ಸ್ವಲ್ಪ ಸ್ವಲ್ಪ ರೋಸ್ಟ್ ಆಗೋಂಗೆ ಹುರಿಬೇಕು. ಅದು ಘಮ ಬರಬೇಕು ಎರಡರದ್ದು. ಸೊ ಹಂಗಾಗಿ ಅಷ್ಟು ಚೆನ್ನಾಗಿ ಹುರ್ಕೋಬೇಕು, ಅದೇ ಮೇಯ್ನ್ ಇದರಲ್ಲಿ. ಸೊ ಹುರ್ಕೊಂಡಾದ ನಂತರ ಅದನ್ನು ಹಾಕ್ಕೊಂಡು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ, ಅರಶಿನ ಪುಡಿ ಸ್ವಲ್ಪ ಜಾಸ್ತಿ, ಖಾರದ ಪುಡಿ, ಸಾಂಬಾರು ಪುಡಿ, ಶುಂಠಿ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಮಾಮೂಲಿ ಖಾರಕ್ಕೆ ಹಾಕ್ಕೊಂಡಂಗೆ ಹುರ್ಕೋಬೋದು. ನಾನು ಹಂಗೆ ಹಸಿ ಹಸಿನೇ ಹಾಕಿದ್ದೀನಿ. ಸೊ ನೀವು ಬೇಕಾದರೆ ಹುರ್ಕೊಂಡು ಹಾಕಿ, ಹಿಂಗೆ ಹಾಕಿದ್ರೂ ಚೆನ್ನಾಗಿರುತ್ತೆ.
ನೋಡಿ, ಅದಕ್ಕೆ ಎಷ್ಟು ಅಳತೆ ಬೇಕೋ ಅಷ್ಟು ಅಳತೆ ಹಾಕ್ತಿದ್ದಾರೆ ನಮ್ಮತ್ತೆ. ಸೊ ನಾವಿಲ್ಲಿ ಸ್ಪೆಷಲಾಗಿ ಮಾಡೋಣ ಅಂತ ಮಡಕೆ ಇಟ್ಕೊಂಡಿದ್ದೀವಿ. ಫಸ್ಟ್ ಟೈಮ್ ಇದು ತುಂಬ ದಿನ ಆಯ್ತಂತೆ ತಂದಿಟ್ಟು, ಯೂಸೇ ಮಾಡ್ತಿರ್ಲಿಲ್ಲ ಅಂದರು. ಸೊ ಹಂಗಾಗಿ ಇವತ್ತು ಮಾಡಿಬಿಡೋಣ ಅಂತೇಳಿ, ಅಂದರೆ ಗಸಿ ಮಾಡಿಟ್ಟಿದ್ರಂತೆ, ಯೂಸ್ ಮಾಡಿರಲಿಲ್ಲ. ಸೊ ಹಂಗಾಗಿ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಎಣ್ಣೆಲ್ಲ ಬಿಟ್ಟು ಮಾಮೂಲಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಕಾದಾದ್ಮೇಲೆ ಹಾಕಿ, ನಾನು ಸ್ವಲ್ಪ ಅರ್ಜೆಂಟು ಬೇಗ ಹಾಕ್ಬಿಟ್ಟೆ. ನೀವು ಕಾದ್ಮೇಲೆ ಈರುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಆದ ನಂತರ ಅರಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕದು. ನೆಕ್ಸ್ಟು ಫ್ರೈ ಆದ ನಂತರ ರುಬ್ಬಿಟ್ಕೊಂಡಿರೋ ಖಾರನ ಹಾಕಬೇಕು. ನಾನು ಆ ಕಡೆ ತಿರುಗೋಷ್ಟೊತ್ತಿಗೆ ಮತ್ತೆ ಹುಣ್ಸೆ ಹುಳಿ ಬಿಟ್ಬಿಡ್ತಾಯಿದ್ರು. ಅಷ್ಟೊತ್ತಿಗೆ ವೀಡಿಯೋ ಮಾಡಿಕೊಂಡೆ. ಸೊ ಹುಣ್ಸೆ ಹುಳಿ ಹಾಕಿದ ನಂತರ ಎಷ್ಟು ಬೇಕೋ ನೀರಷ್ಟು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಯೂಟ್ಯೂಬರ್ಸ್ ಎಷ್ಟು ಕಷ್ಟ ಅಲ್ವಾ, ಒಬ್ಬರೇ ಅಡುಗೆ ಮಾಡ್ತಿದ್ರೆ ಹೆಂಗಾದರೂ ವೀಡಿಯೋ ಮಾಡ್ಬೋದು, ಇಬ್ಬರಾದರೆ ಆ ಕಡೆ ಈ ಕಡೆ ನೋಡೋಷ್ಟೊತ್ತಿಗೆ ನಮ್ಮ ಅತ್ತೆ ಹಾಕ್ಬಿಟ್ಟಿರ್ತಾರೆ. ಸ್ವಲ್ಪ ಹಿಂಸೆ, ಆದ್ರೂ ಚೆನ್ನಾಗಿತ್ತು. ಇಬ್ಬರು ಸೇರ್ಕೊಂಡೆ ಅಡುಗೆ ಮಾಡೋದು ಯಾವಾಗ್ಲೂ ಅಷ್ಟೇ. ಚೆನ್ನಾಗಿತ್ತು ಸಾಂಬಾರು. ನಾನು ಫಸ್ಟು ಹಾಗೆ ಬರೀ ಸಾಂಬಾರಲ್ಲಿ ತಿಂದೆ. ಒಂದು ನಮ್ಮ ಯಜಮಾನ್ರು ಸ್ವಲ್ಪ ಏಡಿ ಬಿಡಿಸ್ಕೊಟ್ರು. ಒಂದು ಸ್ವಲ್ಪ ಸಿಹಿ ಸಿಹಿ ಆಗಿದೆ. ಫಸ್ಟ್ ಟೈಮ್ ಅಲ್ವಾ, ತಿನ್ನಬೇಕು ಅನ್ನಿಸ್ಲಿಲ್ಲ. ಬಟ್ ಮುಂದೆ ನೋಡೋಣ, ತಿನ್ನೋಣ. ಲೈಟಾಗಿ ಒಂದು ಸ್ವಲ್ಪ ಕುದಿ ಬರ್ತಿದ್ದಂತಲೇ ಏಡಿ ಎಲ್ಲ ಎತ್ತಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಬೇಕು. ಸೊ ಈ ವಿಡಿಯೋ, ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರಿದಂಗೆ. ಮಾಡಿಕೊಂಡ್ರೆ ತುಂಬ ಖುಷಿ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಇದನ್ನು ನನ್ನ ಅಡುಗೆ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ ನಮ್ಮಮ್ಮರ ಅಡುಗೆ ಚಾನಲಲ್ಲಿ. ನಮ್ಮ ಅತ್ತೆಯವ್ರು ಹೇಳ್ತಿದ್ರು ಸಾಂಬಾರು ಚೆನ್ನಾಗಿ ಬಂದಿದೆ ಅಂತ ನಮ್ಮ ಮನೆಯವರೆಲ್ಲ ಹೇಳ್ತಾಯಿದ್ರು. ಸೊ ನನಗೂ ಚೆನ್ನಾಗಿದೆ ಅಂತ ಅನ್ನಿಸ್ತು taste wise, but first time ಅಲ್ವಾ ಟ್ರೈ ಮಾಡ್ತಿದ್ದಿದ್ದು, ಅದಕ್ಕೆ ಸ್ವಲ್ಪ ಭಯ ಭಯದಲ್ಲೇ ಟೇಸ್ಟ್ ಮಾಡಿದೆ. ಬಟ್ ಚೆನ್ನಾಗಿದೆ. Anyways, so please like and follow, subscribe to my channel. Bye guys.